ಲಕ್ಷ್ಮಿ ಯೋಜನೆಯ ಫಲಾನುಭವಿಗಳನ್ನು ಭೇಟಿ ಮಾಡಿ ನನ್ನ ಜೊತೆಯಲ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾದಂಥ ಮತ್ತು ರೇವಣ್ಣವರು ಎಸ್ ಆರ್ ಪಾಟೀಲ್ ಛಾಯಾಗ್ರಹವನ್ನು ಛಾಯಾಗ ತೆಗೆದುಕೊಂಡಿದ್ದಾರೆ ಅವರು ಈ ಗೃಹಲಕ್ಷ್ಮಿ ಯೋಜನೆಯಿಂದ ಆಗಿರ್ತಕ್ಕಂಥ ಲಾಭವನ್ನು ಅವರಿಗೆ ಅವ್ರ ಜೀವನದಲ್ಲಿ ಲಾಭವನ್ನೆಲ್ಲ ತಿಳಿಸಿದ್ದಾರೆ ಸುಮಾರು ಜನ ಹೆಣ್ಮಕ್ಳುಗಳು ಮಕ್ಕಳು ಅದರ ಲಾಭ ಅದರಿಂದ ನಮಗೆ ಲಾಭ ಆಗಿದೆ ನಮಗೆ ಬದುಕಿನಲ್ಲಿ ಹೊಸ ಚೈತನ್ಯವನ್ನು ಹಾಗಾಗಿ ನಾವೆಲ್ಲರೂ ಕೂಡ ಸಿದ್ದರಾಮಯ್ಯನವ್ರಿಗೆ ಲಕ್ಷ್ಮಿಯವ್ರಿಗೆ ಮತ್ತು ಇಡೀ ಸರ್ಕಾರಕ್ಕೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ ಅಂತ ಹೇಳಿ ಯಾಕೆಂದರೆ ಬಿ ಜೆ ಪಿಯವರು ಒಂದು ಆರೋಪ ಮಾಡ್ತಾರೆ ಇದರಿಂದ ಗೃಹಲಕ್ಷ್ಮಿ ಯೋಜನೆ ಕೊಟ್ಟು ಕೊಟ್ಟು ಮತ್ತೆ ಸೊಸೆಗೆ ಜಗಳ ತಂದು ಅಂತ ಈಗ ಭಾಳ ಜನ ಆಕ್ರೋಶ ಸೇವೆ ಅವರು ಎಲ್ಲರೂ ಕೂಡ ಹೇಳ್ತಾರೆ ಅನ್ಯೋನ್ಯವಾಗಿದ್ದೀವಿ ನಾವು ಇದರಿಂದ ನಮಗೆ ಲಾಭ ಆಗಿದೆ ನಾವು ಒಟ್ಟಿಗೆ ಸೇರ್ಕೊಂಡು ಸೊಸೆ ಮತ್ತು ಅತ್ತೆ ಒಟ್ಟಿಗೆ ಸೇರಿಕೊಂಡು ನಾವು ಇದರ ಲಾಭವನ್ನು ಪಡಿತಾ ಇದ್ದೀವಿ ಇದರಿಂದ ನಮಗೆ ಒಂದು ರೀತಿ ತೃಪ್ತಿ ಆಗಿದೆ ಇಂಥ ಕಾರ್ಯಕ್ರಮ ಮಾಡಿ ವಿಶೇಷವಾಗಿ ಮಹಿಳೆಯರು ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗ್ತಾ ಇರತಕ್ಕಂಥ ಭಾಳ ಸಂತೋಷದ ವಿಚಾರ ಅದಕ್ಕಾಗಿ ಈ ಕಾರ್ಯಕ್ರಮ ಮುಂದುವರಿಸ್ತೀವಿ ನಾವು ಮತ್ತು ಈ ಕಾರ್ಯಕ್ರಮ ಯಾವ ಕಾರಣಕ್ಕೂ ನಿಲ್ಲಿಸಲ್ಲ ಮುಂದಿನೂ ಕೂಡ ಮಾಡ್ತೀವಿ ಚುನಾವಣೆ ಆದಮೇಲೂ ಮುಂದುವರಿಸ್ತೀವಿ ಅದೇ ಅವರು ಬೆಂಗಳೂರು ನಗರಕ್ಕೆ ಸ್ವಲ್ಪ ರಸ್ತೆಗಳೆಲ್ಲ ಅಭಿವೃದ್ಧಿ ಅಧಿವೇಶನ ದಿನವೇ ಒಂದು ಹೋರಾಟವನ್ನು ಇಟ್ಕೊಂಡಿದ್ದಾರೆ ಬಿಜೆಪಿಯವರ ಅಧಿವೇಶನ ಇಟ್ಕೊಂಡಿದಾರಲ್ಲ ಅದೇ ಡೇಟ್ಗೆ ಒಂದು ಹೋರಾಟವನ್ನು ಇಟ್ಕೊಂಡಿದ್ದಾರೆ ಸರ್ ಬಿಜೆಪಿಯವರು ಹೋರಾಟ ಹೋರಾಟ ಅದೇ ದಿನ ಇಟ್ಕೊಂಡಿದ್ದಾರೆ ಸ್ವಾತಂತ್ರ್ಯ ಮಹಾತ್ಮ ಗಾಂಧೀಜಿಯವರ ನೇತೃತ್ವ ವಹಿಸೋ ಹೋರಾಟ ಸ್ವಾತಂತ್ರ್ಯ ಹೋರಾಟದ ಇವೆಲ್ಲ ಇವತ್ತು ಸ್ವತಂತ್ರರಾಗಿರ್ತಕ್ಕೆ ಸಾಧ್ಯ ಆಯ್ತಿತ್ತ ಪ್ರತಿಭಟನೆ ಮಾಡಲಿಕ್ಕೆ ಸಾಧ್ಯ ಆಯ್ತಿತ್ತ ಸಂವಿಧಾನ ರಚನೆ ಆದಮೇಲೆ ಮೇಲೆ ಇವರಿಗೆ ಹಕ್ಕುಗಳನ್ನು ಕೊಟ್ಟಿರ್ತಕ್ಕಂಥದ್ದು ಈ ಪೂಜೆಯನ್ನು ಕೊಟ್ಟಿರ್ತಕ್ಕ ಸ್ವಾತಂತ್ರ್ಯನೇ ಬರದೇ ಹೋಗಿದರೆ ಸಂವಿಧಾನ ರಚನೆ ಆಯ್ತಿತ್ತ ಹ್ಞೂ ಅವರು ಬಿಜೆಪಿಯವರು ಇದ್ದಾರಲ್ಲ ಸಂವಿಧಾನಕ್ಕೆ ವಿರೋಧ ಅವರು ಯಾವಾಗಲೂ ಗೋಲ್ವಾಲ್ಕರ್ ಆಗಲಿ ಎಡ್ಗೆಯವರಾಗಲಿ ಮತ್ತು ಸಾವರ್ಕರ್ ಆಗಲಿ ಅವ್ರ ಸ್ಟೇಟ್ಮೆಂಟ್ಗಳು ಆಗ ಸಂವಿಧಾನ ಜಾರಿಯಾದಾಗ ಅವ್ರ ಸ್ಟೇಟ್ಮೆಂಟ್ಗಳನ್ನೆಲ್ಲ ನೋಡಿದ್ರೆ ಅವರು ಸಂವಿಧಾನಕ್ಕೆ ವಿರುದ್ಧವಾಗಿದ್ದಂಥ ಭಾರತೀಯತೆ ಇಲ್ಲ ಅಂತ ಹೇಳೋದು ಇದೆಯಲ್ಲ ಸಂವಿಧಾನದಲ್ಲಿ ಭಾರತೀಯತೆ ಅವರೆಲ್ಲ ಮನುಸ್ಕೃತಿಗಳು ನಂಬಿಕೆ ಇಟ್ಕೊಂಡಿದಂಟು ಅವರಿಂದ ಇನ್ನೇನು ನಿರೀಕ್ಷೆ ಮಾಡೋಕ್ಕಾಗುತ್ತೆ ನಾವು ಸಿ ಏನಾದರೂ ನಮ್ಮ ಕಾರ್ಯಕ್ರಮನ ಅಡ್ಡಿಪಡಿಸಿದರೆ ಅಥವಾ ಅದನ್ನು ಇಡಿಸಲಿಕ್ಕೆ ಪ್ರಯತ್ನ ಮಾಡಿದರೆ ನಾವು ಕಾನೂನು ರೀತಿಯ ಕ್ರಮ ಮಾಡ್ತಿದ್ದಾರೆ ಈಗ ಅವರಿಗೆ ಸಿ ವಿರೋಧ ಪಕ್ಷವಾಗಿ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡೋದು ಸರ್ಕಾರ ತಪ್ಪುಗಳಿದ್ದರೆ ಆ ತಪ್ಪುಗಳನ್ನು ತೋರಿಸ್ತಕ್ಕಂಥ ಸಲಹೆ ಕೊಡತಕ್ಕಂಥ ಕೆಲಸವನ್ನು ಮಾಡಬೇಕು ಅದೇನು ಮಾಡದೇನೆ ರಾಜಕೀಯ ಮಾಡಲಿಕ್ಕೋಸ್ಕರವಾಗಿ ಈ ವೇದಿಕೆಯನ್ನು ಉಪಯೋಗಿಸ್ಕೊಳ್ತಾರೆ ಯಾವತ್ತಾದರೂ ಅಧಿಕಾರದಲ್ಲಿರುವಾಗ ಅವರು ಅಧಿಕಾರದಲ್ಲಿ ಎಂಟರಿಂದ ಹದಿಮೂರವರೆಗೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತ್ಮೂರರಿಗೆ ಯಾವತ್ತಾರು ಸಿ ಬಿ ಐ ಕೊಟ್ಟಿದ್ದಾರೆ ಒಂದು ಕೇಸ್ನಾದ್ರು ಕೊಟ್ಟಿದ್ದಾರೆ ಅಂದರೆ ವಾಟ್ ಮಾಡಲ್ ರೇ ಹೇಳಪ್ಪ ನೀವು ಯಾವ್ದಾದ್ರು ಒಂದು ಕೊಟ್ಟಿದ್ರೆ ತೋರಿಸಲಿಲ್ಲ ಅವ್ರಿಗೆ